ಎಲ್ಲರಿಗೂ ನಮಸ್ಕಾರ ಮತ್ತು ಶುಭಾಶಯಗಳು. ಆ, ಮೊಟ್ಟ ಮೊದಲಿಗೆ ನನಗೆ ಒಂದು ನೆನಪು ಇಲ್ಲಿ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಅನಿಸುತ್ತೆ. ಸುಮಾರು ಎರಡು ಸಾವಿರದ ಏಳು ಎಂಟು ಅಂತ ಒಂದು ಅಂದಾಜು. ನಾನು ಮತ್ತು ನನ್ನ ಮಗಳು ವಚನಶ್ರೀ, ಅವಾಗ ಅವಳು ಬೆಂಗಳೂರಿನಲ್ಲಿ ಒಂದು ತರಗತಿನಲ್ಲಿ ಒಂದನೇ ತರಗತಿ ಒಂದನೇ ತರಗತಿನಲ್ಲಿ ಓದ್ತಾ ಇದ್ಲು. ಆ, ಆಮೇಲೆ ತುಂಬ ಅದಕ್ಕೂ ಹಿಂದೆ ತುಂಬ ವರ್ಷಗಳಿಂದ ಬಾಲಬಳಗ ಶಾಲೆ ನಮ್ಮ ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರದ ಯೋಜನೆ ಶಾಲೆಗೆ ಅಲ್ಲಿ ಒಂದಾಗಿತ್ತು. ಸೊ ನಾವು ಈ ಶಾಲೆ ನೋಡೋಣ ಅಂತ ಬಂದಾಗ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಪ್ರೇಮ ಅವರು ಬಂದರು. ನನ್ನ ಮಗಳು ಹೇಳಿದ್ನಲ್ಲ, ಅಲ್ಲಿ ಒಂದನೇ ತರಗತಿ ಓದ್ತಿದ್ಲು. ಅವತ್ತು ಈ ಥರದ ಒಂದು ಮಕ್ಕಳ ಹಬ್ಬ ನಡೆದಿತ್ತು. ಮಕ್ಕಳ ಹಬ್ಬ ಇರೋದು ನಮ್ಗೆ ಗೊತ್ತಿರಲಿಲ್ಲ, ಆದರೆ ಆಕಸ್ಮಿಕ ಹಾಗೆ ಆಯಿತು. ನಾವು ಅಲ್ಲಿ ಕೂತ್ಕೊಂಡು ಮೂರು ಜನ ಕೂತ್ಕೊಂಡು ನೋಡ್ತಾ ಇದ್ವಿ, ಇಡೀ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ವಿ. ಆಮೇಲೆ ನನ್ನ ಮಗಳು ಹೇಳಿದ್ಲು, ಆ ಶಾಲೆಗೆ ನಾಳೆ ಹೋಗೋಣ ಮತ್ತೆ, ಅಂದ್ರೆ ಮರುದಿನ ಹೋಗೋಣ ಅಂತ ಹೇಳಿದ್ಲು. ಮತ್ತೆ ಬಂದ್ವಿ, ಸ್ವಲ್ಪ ಹಗಲೊತ್ತಿನಲ್ಲಿ ಬಂದ್ವಿ, ಶಾಲೆ ನೋಡೋಕೆ ಸಾಧ್ಯ ಆಯಿತು. ಆಮೇಲೆ ನನ್ನ ಮಗಳು ಹೇಳಿದ್ಲು, ಅವಳು ನೋಡಿ ಒಂದನೇ ತರಗತಿನಲ್ಲಿ ಓದ್ತಾ ಇದ್ದಾಗ, ಅಪ್ಪ ಈ ಶಾಲೆ ಚೆನ್ನಾಗಿದೆ, ನಾನು ಇಲ್ಲಿ ಬಂದ್ಬಿಡ್ಲಾ ಅಂತ ಕೇಳಿದ್ಲು. ನನಗೂ ಅದೇ ಬೇಕಾಗಿತ್ತು, ಯಾಕಂದ್ರೆ ನಾನು ಧಾರವಾಡದಲ್ಲಿ ಮತ್ತು ಹೆಚ್ಚಾಗಿ ಹುಬ್ಬಳ್ಳಿನಲ್ಲಿ ಓದಿದವನು, ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಓದಿದಂಥ ವಿದ್ಯಾರ್ಥಿ ನಾನು. ಧಾರವಾಡ ಅಂದರೆ ಸಹಜವಾಗಿ ನನಗೆ ಮೊದಲಿಂದನೂ ಒಂದು ಪ್ರೀತಿ. ನನ್ನ ಮಗಳಿಗೆ ಅದು ಸಹಜವಾಗಿ ಒಂದು ಪ್ರೇರಣೆ ಈ ಒಂದು ಕಾರ್ಯಕ್ರಮದ ಮೂಲಕನೇ ಆಗಿತ್ತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಂದರೆ ಮಕ್ಕಳ ಹಬ್ಬ ಒಂದು ಇನ್ನೊಂದು ಮಗುವಿಗೆ ಒಂದು ಸ್ಫೂರ್ತಿ ಕೊಟ್ಟು, ನಾವು ನಮ್ಮ ಮನೆ ಮತ್ತು ನಮ್ಮ ಆಫೀಸ್ ಎರಡನ್ನೂ ಧಾರವಾಡಕ್ಕೆ ಸ್ಥಳಾಂತರ ಮಾಡೋದಕ್ಕೆ ಒಂದು ಕಾರಣ ಆಯಿತು. ಅದನ್ನು ಖಂಡಿತ ನಾನು ನೆನೆಯಬೇಕಾಗ್ತದೆ. ಎರಡನೇದು, ನನ್ನ ಮಗಳು ಇಲ್ಲಿ ಎಂಟನೇ ಏಳನೇ ತರಗತಿ, ಒಂದು ವರ್ಷ ಎಂಟನೇ ತರಗತಿನೂ ಮುಗಿಸ್ಕೊಂಡು ಹೋಗುವಾಗ ಒಂದು ಹೇಳ್ತಾ ಇದ್ಲು ನಮ್ಮ ಮನೆಯಲ್ಲಿ ಮಾತುಕತೆ ನಡೆದಾಗ, ಏನು ಅಂತಂದ್ರೆ, ಈ ಶಾಲೆಯಲ್ಲಿ ನಿನಗೇನು ಇಷ್ಟ ಆಯಿತು, ಧಾರವಾಡದಲ್ಲಿ ಏನು ಇಷ್ಟ ಆಯಿತು ಅಂತ ನಾನು ಒಂದು ಪ್ರಶ್ನೆ ಸಹಜವಾಗಿ ಕೇಳಿದೆ ಒಬ್ಬ ಪಾಲಕ ಆಗಿ. ಅವಳು ಹೇಳಿದ್ದು, ಮೊಟ್ಟ ಮೊದಲಿಗೆ ಹೇಳಿದ್ದು, ಶಾಲೆಯಲ್ಲಿ ಮತ್ತು ಇಡೀ ಧಾರವಾಡದಲ್ಲಿ, ಅವು ಎರಡು ಪದಗಳನ್ನು ಅವಳು ಯಾವಾಗಲೂ ಹೇಳ್ತಾರೆ, ಇಲ್ಲಿ ಬಯಲು ಇದೆ ಅಂತ. ಇದು ಬಹಳ ಮುಖ್ಯವಾದದ್ದು ಅಂತ. ಈ ಬಯಲು ಅಂತ ಅನ್ನೋದನ್ನ ಅನೇಕ ಜನ ಶಿಕ್ಷಣ ತಜ್ಞರು ಕೂಡ ಇವತ್ತು ಗುರುತಿಸ್ತಾ ಇದ್ದಾರೆ. It is a space in the mind actually, ಮನಸ್ಸಿನಲ್ಲಿರುವ ಸ್ಥಳ. ಆ ಬಯಲು ಕೊಡಬೇಕು ನಾವು, ಆ ಬಯಲನ್ನು ಗುರುತಿಸ್ಬೇಕು. ಮತ್ತು ಮಕ್ಕಳು ಇಷ್ಟಪಡುವುದು ಬಯಲನ್ನ.
ನಾಲ್ಕು ಗೋಡೆಗಳ ಮಧ್ಯೆ ಇರೋ ಕೋಣೆಗಳ ಬಗ್ಗೆ ನಾವು ಬಹಳ ನೆಗೆಟಿವ್ ಆಗಿ ಇರಬೇಕಾಗಿಲ್ಲ, ಆದರೆ ಅಲ್ಲಿನೂ ಬಯಲಿರ್ಬೇಕು. ಅದು ಮನಸ್ಸಿನ ಬಯಲು, ಮಾನಸಿಕ ಬಯಲು. ಆ ಬಯಲು ಇಲ್ಲಿ ನನಗೆ ಶಾಲೆಯಲ್ಲಿ ಮತ್ತು ಧಾರವಾಡದಲ್ಲಿ ಇಷ್ಟ ಆಯಿತು ಅಂತ, ಅದು ಬಹಳ ಸತ್ಯ. ಎರಡನೇದು, ಆ ಬಯಲು, ಮಾನಸಿಕ ಬಯಲು ಸಿಕ್ಕಿದ್ರಿಂದ ಅವಳು ಅನೇಕ ಭಾಷೆಗಳನ್ನ ಮತ್ತು ಅನೇಕ ವಿಷಯಗಳನ್ನ ಕಲಿಯೋದಕ್ಕೆ ಸಾಧ್ಯ ಆಯಿತು. ಆ ಬಯಲಿನ ಮಹತ್ವ ಹೇಳ್ತೀನಿ. ಎರಡನೇದು ಮತ್ತೆ ನನಗೆ ಇಷ್ಟ ಆಗಿದ್ದು ಅಂದ್ರೆ ಹಸಿರು ಅಂತ. ಈ ಹಸಿರು ನಿಜವಾಗಿ ಕಾಣುವ ಹಸಿರು, ಭೌತಿಕವಾದ ಹಸಿರು, ಗಿಡ ಮರ ಇತ್ಯಾದಿಗಳಲ್ಲಿ ಕಾಣುವ ಹಸಿರು. ಇನ್ನೊಂದು ಹಸಿರು ತಮಗೆಲ್ಲ ಗೊತ್ತು, ತಾವೆಲ್ಲ ಸಾಕಷ್ಟು ತಿಳಿದ ತಿಳಿದವರಿದ್ದೀರಾ, ಜೀವಂತಿಕೆಯ ಒಂದು ಸಂಕೇತ. ಶಾಲೆಗಳಾಗಲಿ ಮತ್ತು ನಾವು ಶಾಲೆಗಳಿಗೆ ಕಳಿಸ್ತಾ ಇರುವ ಪಾಲಕರಲ್ಲಿ ಒಂದು ಜೀವಂತಿಕೆ ಇರಬೇಕು ಅಂತ, ಅದು ಹಸಿರು, ಅದು ಇಲ್ಲಿದೆ ಅಂತ. ಈ ಶಾಲೆಯಲ್ಲಿ ಅವಳಿಗೆ ಇಷ್ಟ ಆಗಿದ್ದು ಈ ಹಸಿರು ಮತ್ತು ಬಯಲು. ಆ ನನ್ನ ಮಗಳು ಹೇಳಿದ ಪದಗಳನ್ನ ನೆನೆಸ್ತಾ, ಯಾಕೆ ಅಂತಂದ್ರೆ ಆ, ಇದು ಸರಿಯಾದ ಸಂದರ್ಭ ಅಂತ ಅನಿಸ್ತಾ ಇದೆ. ಕೇವಲ ವೈಯಕ್ತಿಕ ಅನುಭವ ಹಂಚ್ಕೊಳ್ಬೇಕನ್ನೋ ಒಂದೇ ಉದ್ದೇಶ ಅಲ್ಲ, ಇದ್ರ ಹಿಂದ್ಗಡೆ ಶೈಕ್ಷಣಿಕ ಮಹತ್ವ ಇದೆ. ಈ ಬಯಲು ಒಂದು ಮಗುವಿಗೆ ಅನುಭವಕ್ಕೆ ಬರಬೇಕಾದ ಬಯಲು ಮತ್ತು ಹಸಿರು ಇರುವ ಶಾಲೆಯಾಗಿರೋದ್ರಿಂದ ಇದರ ಮಹತ್ವವನ್ನು ನಾವು ನೆನೆಸ್ಬೇಕಾದ ನಮ್ಮ ಕರ್ತವ್ಯ ಕೂಡ ಹೌದು. ಆ ಇದು ಇಷ್ಟು ಹಂಚಿಕೊಳ್ಬೇಕಾಗಿತ್ತು ಅನುಭವ ಹಂಚಿಕೆ. ಎರಡನೇದು, ನಾನು ಭಾಷಣ ಮಾಡಲ್ಲ, ಒಂದು ಸಣ್ಣ ಕಥೆಯನ್ನ ವಾಚನ ಮಾಡಿಬಿಟ್ಟು ಆಮೇಲೆ ಸಾಧ್ಯ ಆದರೆ ಹದಿನೈದು ನಿಮಿಷದೊಳಗೆ ಆಗುತ್ತೆ ಇದೆಲ್ಲ, don't worry. ಸಾಧ್ಯ ಆದರೆ ಒಂದು ಸ್ವಲ್ಪ ಸಂವಾದ ನಡೆಸೋಣ ಸಾಧ್ಯವಾದರೆ, ಇಲ್ಲ ಹೋದರೆ ಅಲ್ಲಿ ಹೊರಗೆ ಬಂದ ಮೇಲೇನು ಮಾತಾಡೋಣ. ಅನೇಕ ಜನ ತಾವು ನನಗಿನ್ನೂ ಪರಿಚಯದವರು ಇದ್ದೀರಾ, ಇಲ್ಲಿ ಸಭೆಯಲ್ಲಿ ಕಾಣಿಸ್ತಾ ಇದ್ದೀರಾ. ಸರಿ, ಈ ಕಥೆ ನಾನು ಯಾಕೆ ವಾಚನ ಮಾಡಿ ಹೇಳಬಹುದಿತ್ತು, ಹೇಳೋದನ್ನು ಬಿಟ್ಟು ವಾಚನಕ್ಕೆ ನಾನು ಹೋಗ್ತಾ ಇದ್ದೀನಿ. ಚಿಕ್ಕ ಕಥೆ ಇದೆ, ಸ್ವಲ್ಪ ಗಮನಿಸಿ, ಸೂಕ್ಷ್ಮವಾದ ಒಂದು ಕಥೆ ಇದೆ. ಈ ವರ್ಷ ಇಡೀ ಎರಡು ದಿನದ ಹಬ್ಬಕ್ಕೆ ಆಯ್ಕೆ ಮಾಡಿಕೊಂಡಿರುವ ಮುಖ್ಯ ಒಂದು ಥೀಮ್ ಏನ್ ಹೇಳ್ತೀವಿ, ವಸ್ತುವಿಗೂ ಮತ್ತು ಇದಕ್ಕೂ ಒಂದು ರೀತಿಯ ಸಂಬಂಧ ಇದೆ, ಅದನ್ನು ತಾವು ಗುರುತಿಸ್ಬೇಕು, ನಾನು ಹೇಳಲ್ಲ, ಸರಿನಾ? ಆದ್ರಿಂದ ಇದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಬ್ಬರು ರಾಕ್ಷಸರು ಅಂತ ಇದರ ಒಂದು ಶೀರ್ಷಿಕೆ. ನಮಗೆಲ್ಲ ಬಹಳ ಇಷ್ಟ ಅಲ್ವಾ ರಾಕ್ಷಸರು ಅಂದ್ರೆ? ಇಷ್ಟ ಇಲ್ಲ, ಇದೆ ಎಲ್ಲ ಹೇಳ್ಬೇಕು, ಇದೆ ಇರ್ಬೇಕು. ಹಾ ನೋಡಿ ಇದು ಹೇಗಿದೆ. ಒಂದಾನೊಂದು ಕಾಲದಲ್ಲಿ ಒಂದು ಪರ್ವತದ ಪಶ್ಚಿಮದ ಕಡೆ ಒಬ್ಬ ರಾಕ್ಷಸ ವಾಸವಾಗಿದ್ದ. ಈ ದಿಕ್ಕು ಬಹಳ ಮುಖ್ಯ. ಪಶ್ಚಿಮದ ಕಡೆಗೆ ಒಬ್ಬ ರಾಕ್ಷಸ ವಾಸವಾಗಿದ್ದ. ಅದೇ ಪರ್ವತದ ಪೂರ್ವದ ಕಡೆಗೆ ಇನ್ನೊಬ್ಬ ರಾಕ್ಷಸ ವಾಸವಾಗಿದ್ದ. ಕೆಲವು ಸಲ ಆ ರಾಕ್ಷಸರು ಪರ್ವತದ ನಡುವೆ ಇದ್ದ ಒಂದು ರಂಧ್ರದ ಮೂಲಕ ಒಬ್ಬರನ್ನೊಡನೆ ಒಬ್ಬರು ಮಾತಾಡ್ತಿದ್ರು. ಆದರೆ ಅವರೆಂದೂ ಒಬ್ಬರನ್ನೊಬ್ಬರು ನೋಡಿರ್ಲಿಲ್ಲ.
ಒಂದು ಸಂಜೆ ಮೊದಲ ರಾಕ್ಷಸ, ಪಶ್ಚಿಮದವನು ಅಂದ್ಕೊಳ್ಳಿ, ರಂಧ್ರದ ಮೂಲಕ ಜೋರಾಗಿ ಕೂಗಿ ಹೇಳ್ದ, ಯೋಯ್ ನೋಡಿದೇನೋ, ಎಷ್ಟು ಸುಂದರ ನೋಟ ಇದೆ, ದಿನ ಮುಗಿತಾ ಬರ್ತಾ ಇದೆ ಅಂದ. ಆ ದಿನ ಮುಗಿತಾ ಬರ್ತದೇನೋ ಮೂರ್ಖ, ರಾತ್ರಿ ಆಗ್ತಾ ಇದೆ ಅಲ್ವೇನೋ ಅಂದ ಎರಡನೇ ರಾಕ್ಷಸ. ಲೋ ಹುಚ್ಚ, ನನ್ನನ್ನು ಮೂರ್ಖ ಅಂತ ಕರಿಬೇಡುವ, ನನಗೆ ಕೋಪ ಬರುತ್ತೆ ಎಂದು ಹೂಂಕರಿಸಿದ ಮೊದಲ ರಾಕ್ಷಸ. ಅವನಿಗೆ ಅವಮಾನವಾದಂತಾಗಿ ತುಂಬಾ ನೋವಾಗಿಬಿಟ್ಟಿತ್ತು. ಅವತ್ತು ರಾತ್ರಿ ಅವನಿಗೆ ನಿದ್ದೆನೆ ಹತ್ತಲಿಲ್ಲ. ಇನ್ನೊಬ್ಬ ರಾಕ್ಷಸನಿಗೆ ತುಂಬಾ ಕಿರಿಕಿರಿ ಅನಿಸಿ ಅವನಿಗೂ ಅಷ್ಟೇ ರಾತ್ರಿ ಎಲ್ಲ ನಿದ್ದೆನೆ ಮಾಡಿರ್ಲಿಲ್ಲ. ಮರುದಿನ ಏನಾಯ್ತಪ್ಪ ಅಂದ್ರೆ, ರಾತ್ರಿ ಎಲ್ಲ ನಿದ್ದೆಗೆಟ್ಟದ್ದು ಆ ಮೊದಲ ರಾಕ್ಷಸನಿಗೆ ತುಂಬಾ ಕಿತ್ತ ಅನಿಸಿತ್ತು. ರಂಧ್ರದ ಮೂಲಕ ಕೂಗಿ ಹೇಳ್ದ, ಲೋ ದಡ್ಡ ಹೇಳಲೋ, ರಾತ್ರಿ ಮುಗಿತಾ ಇದೆ. ಏ ಮೂರ್ಖ ಅಂತ ಅನ್ಬೇಡವ ನನಗೆ, ತಲೆ ಇಲ್ದೇನೆ, ಈಗ ದಿನ ಉದಯ ಆಗ್ತಾ ಇದೆ ಅಂತ ಅವನು ಹೇಳ್ದ. ಅದು ಹಂಗೆ ಹೇಳ್ತಾ ಹೇಳ್ತಾನೆ ಒಂದು ಕಲ್ಲು ತಗೊಂಡು ಜೋರಾಗಿ ಈ ಕಡೆ ಎಸ್ದ. ಆ ಕಲ್ಲು ಈ ರಾಕ್ಷಸನಿಗೆ ತಾಕ್ಲಿಲ್ಲ. ಆದ್ರೆ ಅವನು ಕೋಪ ಬಂದು ಅವನು ಒಂದು ಕಲ್ಲು ತಗೊಂಡು ಆ ಕಡೆ ಹೊಡೆದ. ಆಮೇಲೆ ಅವನಿಗೆ ತಾಕ್ಲಿಲ್ಲ, ಆದ್ರೆ ಕೋಪ ಅವನಿಗೂ ಬಂತು. ಇಬ್ರು ಬಲಾಢ್ಯರಿದ್ರು. ಒಂದು ಸಣ್ಣ ಬಂಡೆಗಲ್ಲನ್ನೇ ಎತ್ತಿ ಆ ಕಡೆಗೆ ಹೋಗದ. ಅದು ಪರ್ವತದ ಆ ಕಡೆಗೆ ಹೋಯ್ತು. ಅವನಿಗೆ ಈ ಕಡೆ ಇದ್ದವನಿಗೆ ಮತ್ತೆ ಕೋಪ ಬಂದು ಅವನು ಒಂದು ದೊಡ್ಡ ಕಲ್ಲನ್ನು ಎತ್ತಿ ಈ ಕಡೆ ಬೀಸಿದ. ಕೊನೆಗೆ ಆ ಪರ್ವತದ ಕಲ್ಲುಗಳನ್ನೇ ಎತ್ಕೊಂಡು ಎತ್ಕೊಂಡು ಕಿತ್ಕೊಂಡು ಎತ್ಕೊಂಡು ಒಗೆಯೋಕೆ ಶುರು ಮಾಡಿದ್ರು. ಇವ್ರು ಆ ಕಡೆ, ಅವ್ರು ಈ ಕಡೆ, ಅವ್ರು ಈ ಕಡೆ, ಆ ಕಡೆ. ಎಷ್ಟಾಯ್ತು ಅಂತಂದ್ರೆ ಪರ್ವತನೇ ಖಾಲಿ ಆಯ್ತು. ಆಮೇಲೆ ಇನ್ನೇನು ಇಬ್ರು ಕೈಯಲ್ಲಿ ದೊಡ್ಡ ಬಂಡೆಗಳು ಹಿಡ್ಕೊಂಡು ಒಬ್ಬರ ಮೇಲೆ ಒಬ್ರು ಎಸಿಬೇಕನ್ನುವಾಗ ಆಶ್ಚರ್ಯ. ಯಾಕೆಂದ್ರೆ ಅದೇ ಮೊದಲನೇ ಸಲ ಅವರಿಬ್ರು ಒಬ್ರನ್ನೊಬ್ರು ನೋಡಿದ್ರು. ಇಲ್ಲಿವರೆಗೂ ನೋಡಿಲ್ಲ, ಆದ್ರೆ ಹೊಡೆದಾಟ ಮಾಡ್ತಾ ಇದ್ದಾರೆ, ಒಬ್ರನ್ನೊಬ್ರು ಬೈದಾಡ್ತಾ ಇದ್ದಾರೆ. ಇವನು ರಾತ್ರಿ ಆಗ್ತಾ ಇದೆ ಅಂದ್ರೆ ಇಲ್ಲ ಹಗಲು ಮುಗಿತಾ ಇದೆ ಅಂತ ಈ ತರದ ಹೊಡೆದಾಟ ನಡೀತಾ ಇದೆ. ಕೊನೆಗೆ ಇಬ್ರು ಹೇಳ್ತಾರೆ, ಏ ಒಂಥರ ವಿಚಿತ್ರ ಅನ್ನಿಸ್ತಾ ಇದೆ ಅಂತ. ಏನ್ ವಿಚಿತ್ರ? ಇದೆಲ್ಲ ನೋಡೋದಕ್ಕೆ ಸುಂದರವಾಗಿ ಕಾಣ್ತಾ ಇದೆ. ಅವ್ರು ಎರಡನೇದವರು, ಹೌದು ಹೌದು ಇದು ಅಸಹ್ಯವಾಗಿಲ್ಲ ಅಂತ. ಮತ್ತೆ ಸುತ್ತು ಬಂದು ಹೊಡೆದಾಡಕ್ಕೆ ಹೋಗ್ಬೇಕನ್ನೋ ಹೊತ್ತಿಗೆ, ಇಲ್ಲ ಇನ್ಮೇಲೆ ಇಬ್ರು ಹೊಡೆದಾಡೋದು ಬೇಡ ಅಂತೇಳಿ ಇಬ್ರು ಸ್ನೇಹಿತರಾಗ್ತಾರೆ. ಇಲ್ಲಿಗೆ ಈ ಕಥೆ ಮುಗೀತು.
ಈ ಕಥೆಯಲ್ಲಿ ಈ ಕಥೆ ಬರೆದವ್ರ ಬಗ್ಗೆ ಹೇಳಬೇಕಾಗುತ್ತೆ ನಾನು ಮುಖ್ಯವಾಗಿ. ಅದನ್ನ ಕೊನೆಗೆ ಹೇಳೋಣ ಅಂತಲೇ ಬಿಟ್ಟಿದ್ದೆ ನಾನು. ಇವರು ಡೇವಿಡ್ ಮಕ್ ಅಂತ ಅವ್ರ ಹೆಸರು, M C K E E, Muck Makki Makki K ಐನು ಕೆಲವರು ಬರ್ಕೊಂಡಿದ್ದಾರೆ. ಇವರು ಈ ಬ್ರಿಟನ್ನಿನ ಒಬ್ಬ ಲೇಖಕರು, ಕಾರ್ಟೂನಿಸ್ಟ್, ಆಮೇಲೆ ಪ್ಲೇ ರೈಟ್, ಅನೇಕ ಸಾಧನೆಗಳು ಅವ್ರಿಗಿದ್ದಾವೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅವ್ರು ಹುಟ್ಟಿದ್ದು, ಇಪ್ಪತ್ತೆರಡರಲ್ಲಿ ಗತಿಸಿದ್ದು, ಈಗ ಎರಡು ವರ್ಷ ಆಯಿತು. ಇಲ್ಲಿ ಈ ಕಥೆ ನಿಮ್ಗೇನು ಅನ್ನಿಸ್ತು? ಇಷ್ಟ ಆಯ್ತಾ ಇಲ್ವೋ? ಮೊಟ್ಟ ಮೊದಲಿಗೆ ಹೇಳಿ. ಹೆಂಗ್ ಗೊತ್ತಾಗ್ಬೇಕು? ನಮ್ಗೆ ಗೊತ್ತಾಗಲ್ಲ. ಕೈ ಎತ್ತೀರಾ? ಓಕೆ, ಇಲ್ಲಿ ನಾವು ಯುದ್ಧಗಳನ್ನ ಮಾಡ್ತೀವಿ, ಹೊಡೆದಾಡ್ತೀವಿ, ಆದ್ರೆ ನಿಜಕ್ಕೂ ನಮಗೆ ಯಾರು ವೈರಿಗಳು? We don't know actually. ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಅವರು ನಮ್ಮ ವೈರಿಗಳು ಅಂತ, ನೋಡಿರಲ್ಲ. ಇವರು ನಮ್ಮ ಬಾಂಧವರು ಅಂತೀವಿ, ಬಾಂಧವರು ನಮಗೆ ಗೊತ್ತಿರಲ್ಲ. ಆದ್ರೆ ಯುದ್ಧಗಳು ನಡೀತಾವೆ, ಪರಸ್ಪರ ನಾಶ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅಲ್ವಾ? ಆದ್ರೆ ಕತೆ ಚೆನ್ನಾಗಿದೆ, ಕಥೆಯಾಗಿನೂ ಕೂಡ ಭಾಷೆ ಎಷ್ಟು ಚೆನ್ನಾಗಿ ಬಳಸಿದ್ದಾರೆ. ಇದನ್ನು ಅನುವಾದ ಮಾಡಿದವರು ಶಿವಾನಂದ ಹೊಂಬಾಳೆ ಅವರೇ, ತಮ್ಮೆದುರಿಗೆ ನಿಂತಿದ್ದಾರೆ. ಇಲ್ಲಿ ಇತಿಹಾಸ ಕಲಿಸೋದು ಹೇಗೆ ಅನ್ನೋದಕ್ಕಿಂತನೂ ಯಾತಕ್ಕೆ ಕಲಿಸ್ಬೇಕಾಗಿದೆ ಅನ್ನೋ ಒಂದು ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರ ಇದೆ. ಇಸ್ವಿಗಳನ್ನ ನೆನಪಿಡೋದು ಕಷ್ಟ ಇರ್ಬೋದು. ಯಾರು ಯಾರ ರಾಜ, ಯಾರು ಪಟ್ಟಾಭಿಷೇಕ ಯಾವಾಗಾಯ್ತು, ರಾಣಿ ಏನಾದ್ಲು, ಅದೆಲ್ಲ ಬೇರೆ ಅದು ಇರ್ಬೋದು. ಆದ್ರೆ ನಿಜಕ್ಕೂ ಇವತ್ತು ನಾವು ಆಲೋಚನೆ ಮಾಡಬೇಕಾಗಿದೆ, ತುಂಬಾ ಸೀರಿಯಸ್ ಆಗಿ ಆಲೋಚನೆ ಮಾಡಿ, ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದ್ದೀವಿ ಕೂಡ. ಪಠ್ಯದಲ್ಲಿ, ಇತಿಹಾಸದ ಪಠ್ಯದಲ್ಲಿ ಕೇವಲ ಈ ರೀತಿ ಫ್ಯಾಕ್ಟ್ಸ್ ಮಾತ್ರ ಕೊಡೋದು ಬೇಡ. ಫ್ಯಾಕ್ಟ್ಸ್ ಮೂಲಕ ಕಲಿಯಬೇಕಾದ ಅಂಶ ಏನು? ಯಾವ ಯುದ್ಧ ಯಾವಾಗಾಯ್ತು, ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಒಂದನೇ ಮಹಾಯುದ್ಧ ಅಂತ ಹೇಳುವಾಗ ಒಂದು ಇಸ್ವಿ ಆ ಕಡೆ ಈ ಕಡೆ ಆದ್ರೆ ಏನಾಗುತ್ತೆ? ಏನೂ ಆಗೋದಿಲ್ಲ. ಆದ್ರೆ ಒಂದನೇ ಮಹಾಯುದ್ಧದ ಕಾರಣಗಳು ಅಂತನೂ ಅಲ್ಲ, ಏನಾಯ್ತು, ಪರಿಣಾಮ ಏನಾಯ್ತು, ಏನಾಗುತ್ತೆ, ಯಾವುದೇ ಯುದ್ಧ ಇರಲಿ ಏನಾಗುತ್ತೆ ಪರಿಣಾಮ, ಆ ಯಾಕೆ ಮನುಷ್ಯ ಇನ್ನೂ ಪ್ರಾಣಿಯಾಗಿ ಉಳ್ಕೊಂಡಿದ್ದಾನೆ, ಈ ಥರದ ಪ್ರಶ್ನೆಗಳಿಗೆ ಒಂದು ಉತ್ತರ ಸಿಗುವ ರೀತಿಯಲ್ಲಿ ನಮ್ಮ ಇತಿಹಾಸದ ಬೋಧನೆಯ ಜಾಡು ಅಥವಾ ದಿಕ್ಕು ಹೋಗ್ಬೇಕಾದ ಅಗತ್ಯ ಇದೆ. ಸಾಧ್ಯ ಇದೆ ಕೂಡ, ಪ್ರಯತ್ನ ಮಾಡಿದರೆ ಸಾಧ್ಯ ಇದೆ. ಅಂಥದಕ್ಕೆ ಬಾಲಬಳಗ ಒಂದು ವೇದಿಕೆ ಆದರೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ. ಆದರೆ ತುಂಬ ಒಳ್ಳೆಯದು ಅನ್ನುವ ಒಂದು ಆಶಯ ಕೂಡ ಹೌದು. ಇಷ್ಟು ಹೇಳಿ ನನ್ನ ಮಾತು ಹದಿನೈದು ನಿಮಿಷಕ್ಕೆ ಬರುತ್ತೆ ಅಂತ ಅನ್ಕೊಂಡು ಎರಡು ನಿಮಿಷ ಇರ್ಬೋದು. ಸೊ ನನ್ನ ನನಗೆ ಕೊಟ್ಟ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಪ್ರಶ್ನೆಗಳು ತಮ್ಮ ಮನಸ್ಸಿನಲ್ಲಿ ಈಗ ಹುಟ್ಟಿರ್ಬೋದು, ಅವುಗಳನ್ನ ಹಾಗೆ ಇಟ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಬೆಳೀಲಿ. ಇನ್ನೊಂದು, ಯಾಕೆ ವಾಚನ ಮಾಡೋದಕ್ಕೆ ಯಾಕೆ ಅದನ್ನು ಆಯ್ಕೆ ಮಾಡಿಕೊಂಡೆ ಅಂತ ಹೇಳ್ತಾ ಇದ್ದೀನಿ. ಮಕ್ಕಳ, ನಾವೆಲ್ಲ ಚಿಕ್ಕ ಮಕ್ಕಳ ಪಾಲಕರಾಗಿರೋದ್ರಿಂದ ಮನೆಗಳಲ್ಲಿ ಕಥಾವಾಚನದ ಒಂದು ಸಂಸ್ಕೃತಿ ಬೆಳೆಯಲಿ ಅಂತ ನಮ್ಮ ಒಂದು ಆಶೆ. ಮನೆ ಮನೆಗಳಲ್ಲಿ ಬೆಳಿಬೇಕು. ನಾವು ಪಾಲಕರಾಗಿ ಒಂದು ಒಳ್ಳೆಯ ಶಾಲೆಯನ್ನು ಆಯ್ಕೆ ಮಾಡೋದು, ಇವತ್ತು ಒಳ್ಳೆಯ ಶಾಲೆ ಅಂತ ಅನ್ನೋದು ದೊಡ್ಡ ದೊಡ್ಡ ಬೇರೆ ಬೇರೆ ಉತ್ತರಗಳಿದಾವೆ. ಆದರೆ ನನಗೆ ನನ್ನ ಮಗಳ ಆಯ್ಕೆ ಮಾಡಿಕೊಂಡದ್ದಿತ್ತಲ್ಲ, ಬಯಲು ಮತ್ತು ಹಸಿರು ಇರೋದು, ಅದು ಬಹಳ ಒಳ್ಳೆಯ ಕ್ರೈಟೀರಿಯಾಸ್ ಅದು ನಾನು ಕೇಳಿದರೆ. ಆ ಮನೆಗಳಲ್ಲಿ ತಾವು ಪಾಲಕರಾಗಿ ಕಥೆಗಳನ್ನು ವಾಚನ ಮಾಡುವ ಹೇಳುವ ಒಂದು ಸಂಸ್ಕೃತಿ ಬರಲಿ ಅನ್ನುವ ಆಶಯದೊಂದಿಗೆ ಅದರಿಂದ ವಾಚನ ಮಾಡಿ ನಾವು ಆಯ್ಕೆ ಮಾಡ್ಕೊಂಡು ನೀವೆಲ್ಲ ಮನಸ್ಸು ಮಾಡಿದರೆ ಬಾಲಬಳಗ ಶಾಲೆಯಲ್ಲಿನ ಪಾಲಕರಿಗೋಸ್ಕರ ಕಥಾವಾಚನದ ತರಬೇತಿ ನಡೆಸ್ಬೋದು ಅಲ್ವಾ? ಇದೊಂದು ಬಹಳ ದೊಡ್ಡ, ಇದು ನಿಜವಾದ ಸಂಸ್ಕೃತಿಯನ್ನ ಕಟ್ಟುವ ಒಂದು ಕೆಲಸ. ಮೌನವಾಗಿ ಆಗುತ್ತೆ, ಶಾಂತವಾಗಿ ಆಗುತ್ತೆ, ಆಗಲಿ ಅನ್ನೋ ಆಶಯದೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ಕೇಳಿಸ್ಕೊಂಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ. Thank you.